Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಫೈನ್ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಫೈನ್ ಇದ್ದೀನಿ. ಇದು ಸಂಡೇ ವಿಡಿಯೋ ಆಗಿರುತ್ತೆ. ಇವತ್ತು ನಾನು ಪಾಟಿಂಗ್ ಹೇಗೆ ಮಾಡೋದಂತ ತೋರಿಸೋಣ ಅಂತ ಬಂದಿದ್ದೀನಿ. ಹಾಗೆ ನಾನು ಕೆಲವೊಂದಿಷ್ಟು ಗಿಡಗಳನ್ನ ನರ್ಸರಿಯಿಂದ ತೊಗೊಬಂದಿದ್ದೆ. ಅದನ್ನು ಇವತ್ತು ಪಾಟಿಂಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಈ ವಿಡಿಯೋನ ಯಾರು ನೋಡ್ತಾ ಇರ್ತೀರಲ್ವ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಮುಂದೆ ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ಸಹಾಯ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಬನ್ನಿ ಹಾಗಾದರೆ potting mix ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ. ನಾನು ಗ್ರೋ ಬ್ಯಾಗ್ಸ್ನ ಮೀಶೋಯಿಂದ ಆರ್ಡ್ರ್ ಮಾಡ್ಕೊಂಡಿದ್ದೆ. ಬೇಕಾದರೆ ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೀವು ತರಿಸ್ಕೋಬೋದು. ಈಗೇನು ನೀವು ಸೆಲೆಕ್ಟೆಡ್ ಮಣ್ಣನ್ನು ತಗೊಂಡಿರ್ತೀರಲ್ವ, ಆ ಮಣ್ಣಿಗೆ ನಿಮ್ಮ ಕಡೆ ಕೌಡನ್ ಕಾಂಪೋಸ್ಟ್ ಅವೈಲೇಬಲ್ ಇತ್ತು ಅಂದರೆ ನೀವು ಬೇಕಾದರೆ ಸೇರಿಸ್ಕೊಳ್ಬೋದು. ಜೊತೆಗೆ ಬೇವಿನ ಹಿಂಡಿ ಅಂತ ನಾವೇನು ಹೇಳ್ತೀವಲ್ವ, ಅದನ್ನು ಕೂಡ ಹಾಕ್ಬೋದು. ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಬೇರುಗಳಿಗೆ ಹುಳ ಬರೋದು ಅವಾಯ್ಡ್ ಆಗುತ್ತೆ, ಜೊತೆಗೆ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ ಅನ್ನೋಕ್ಕೋಸ್ಕರ ನಾವು ಈ ಬೇವಿನ ಹಿಂಡಿನ ಅಥವಾ ಕೌಡನ್ ಕಾಂಪೋಸ್ಟನ್ನು ಮಿಕ್ಸ್ ಮಾಡ್ಕೊಳ್ತೀವಿ. ಆಗ ಗಿಡಗಳು ಸಮೃದ್ಧಿಯಾಗಿ ಬೆಳೆಯುತ್ತೆ, ಹೂವು ಕೂಡ ಚೆನ್ನಾಗಿ ಬರುತ್ತೆ. ಸೊ ಈ ಬ್ಯಾಗ್ ಏನಿದೆ ಅಲ್ವಾ, ಈ ಬ್ಯಾಗಿಗೆ ಪೂರ್ತಿ ಮಣ್ಣು ಹಾಕೋದು ಬೇಡ, ಅರ್ಧದಷ್ಟು ಮಣ್ಣನ್ನು ಹಾಕ್ಕೊಂಡು ಈ ಗಿಡನ ಈ ಪಾಟಿಂದ ತೆಕ್ಕೊಳ್ಳೋಣ. ಈಸಿಯಾಗಿ ಬಂದುಬಿಡುತ್ತೆ, ಏನು ಕಷ್ಟಪಡಬೇಕಂತ ಏನಿಲ್ಲ. ನೆಕ್ಸ್ಟ್ ಈ ಪಾಟಿಂದ ತೆಗೆದ ಮೇಲೆ ಬ್ಯಾಗ್ ಒಳಗಡೆ ಇಟ್ಟು ಮಣ್ಣು ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಹಾಕ್ಕೊಳ್ಳೋಣ. ತುಂಬ ಫುಲ್ ತುಂಬಿಸ್ಬೇಕು ಅಂತ ಏನಿಲ್ಲ, ಆ ಗಿಡಕ್ಕೆ ಎಷ್ಟು ಮಣ್ಣಿನ ಅವಶ್ಯಕತೆ ಇದೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ಮಣ್ಣು ಹಾಕಿದ್ವಿ, ಗಿಡ ನೆಟ್ವಿ, ಡೈಲಿ ನೀರು ಹಾಕ್ತಾಯಿದ್ವಿ ಅಂದರೆ ಗಿಡ ಚೆನ್ನಾಗಿ ಬರಲ್ಲ. ಅದಕ್ಕೆ ಏನೇನು ಬೇಕಾಗುತ್ತೆ ಫಲವತ್ತತೆ ಆಗಲಿಕ್ಕೆ ಆ ಥರ ಎಲ್ಲ ನಾವು ಮಾಡಬೇಕಾಗತ್ತೆ. ಮುಂದಿನ ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ ನಿಮಗೆ ಯಾವ ಥರ ಮಾಡಬೇಕಂತ. ಈಗ ನೀವೇನು ಮಾಡಬೇಕಂದ್ರೆ ನೀರು ಹಾಕ್ತಾ ಇರ್ಬೋದು ಡೈಲಿ, ಅಥವಾ ಮಣ್ಣನ್ನು ಮೇಲೆ ಕೆಳಗೆ ಮಾಡೋದಾಗಿರ್ಬೋದು, ಅಥವಾ ಅದರಲ್ಲಿ ಬಂದಿರೋ ಕಳೆಗಳನ್ನೆಲ್ಲ ತೆಗೆಯೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ bye bye, thank you so much.